ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಮನುಷ್ಯರು ಮಾಡ್ತಕ್ಕಂಥದ್ದನ್ನು ನೀವು ನೋಡಿದ್ದೀರಿ. ಅದರ ಜೊತೆಗೆ ಭಗವಂತ ಮತ್ತು ಋಷಿಮುನಿಗಳು ಧ್ಯಾನ ಮಾಡ್ತಕ್ಕಂಥದ್ದನ್ನು ಕೂಡ ನೀವು ನೋಡಿರ್ತೀರಿ. ಈ ಧ್ಯಾನ ಮಾಡ್ತಕ್ಕಂಥ ಸಕಾರಾತ್ಮಕ ವಿಧಾನದಲ್ಲಿ ಸರಿಯಾಗಿ ಆಚರಣೆಯನ್ನು ಮಾಡಿದರೆ ಹೆಚ್ಚು ಪ್ರಗತಿ ಮತ್ತು ಕ್ಷಿಪ್ರಗತಿಯಲ್ಲಿ ಸಾಧನೆಯನ್ನು ಮಾಡ್ಬೋದು. ಹಾಗಿದ್ದಾಗ ಶಿವಪ್ಪ ಧ್ಯಾನ ಮಾಡ್ತಕ್ಕಂಥ ವಿಧಾನದಲ್ಲಿ ಉಸಿರಾಡ್ತಕ್ಕಂತಹ ವಿಧಾನ ಹೇಗಿರುತ್ತೆ, ಆ ರೀತಿಯಾದಂಥ ಉಸಿರಾಟ ಎಂಬತಕ್ಕಂಥದ್ದು ಏನಿದೆ ಅದು ಮನುಕುಲದ ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಯಶಸ್ಸನ್ನು ನೀಡುತ್ತಾ ಮನುಷ್ಯರು ಆ ರೀತಿಯಾದಂಥ ಆಚರಣೆಯನ್ನು ಮಾಡಬಹುದಾ, ಯಶಸ್ಸು ಸಿಗಲು ಈ ರೀತಿಯಾದ ಶಿವಪ್ಪನ ಧ್ಯಾನಾಭ್ಯಾಸ ಸಹಕಾರಿಯಾಗುತ್ತಾ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸದ ಬಗ್ಗೆ, ಹಾಗೆಯೇ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಚಾರಗಳಿಗೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಗಮನಿಸಿ, ನಿಮಗೆ ಇರ್ತಕ್ಕಂತಹ ನಿಗೂಢ ಸಮಸ್ಯೆಗಳನ್ನು ಕೂಡ ಹೇಳಿ ನಂತರ ಸಲಹೆಯನ್ನು ಪಡೆಯಿರಿ. ವಿಷಯಗಳನ್ನು ಮುಚ್ಚಿಟ್ಟು ಅದರಲ್ಲಿ ಬೇಡದ ವಿಚಾರಗಳು, ಹಾನಿಕಾರಕ ವಿಚಾರಗಳು ಇದ್ದಂತಹ ಪಕ್ಷದಲ್ಲಿ ನೀವು ತಿಳಿಸ್ತಕ್ಕಂಥ ಮಾರ್ಗದ ಮುಖೇನ ಯಾವುದೇ ಒಂದು ಸಲಹೆಯನ್ನು ಪಡೆದಂಥ ಪಕ್ಷದಲ್ಲಿ ಪೂರ್ಣ ಪ್ರಮಾಣದ ಪರಿಹಾರ ಲಭ್ಯ ಆಗೋದಿಲ್ಲ, ಬದಲಿಗೆ ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಆ ಕಾರಣದಿಂದ ನಿಮ್ಗಿರ್ತಕ್ಕಂಥ ನೈಜ ಸಮಸ್ಯೆಗಳನ್ನು ಹೇಳಿ ಪರಿಹಾರದ ಮಾರ್ಗದರ್ಶನ ತಾವು ಪಡಿಬೋದು. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಲಭ್ಯ ಇದೆ. ಯಾವುದೇ ರೀತಿಯಾದಂಥ ಆತ್ಮದ ಸಮಸ್ಯೆಗಳಾಗಿರಲಿ, ಬಾಧೆಗಳಾಗಿರಲಿ, ವಾಮಾಚಾರಗಳಾಗಿರಲಿ, ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಕಡಿಮೆ ಇರಲಿ ಅಥವಾ ತೊಂದರೆ ಇರಲಿ, ಅಂಥ ಸಮಸ್ಯೆಗಳ ನಿವಾರಣೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ತಗೊಂಡು ಬಳಸ್ಬೋದು. ಮತ್ತು ಸಂಕಲ್ಪ ಮಾಡಿ ಧೂಪದ ಪೌಡರ್ನ ನೀವು ಬಳಸೋದ್ರಿಂದ ವಾಮಾಚಾರ ಸಮಸ್ಯೆಗಳು ನಿವಾರಣೆ ಮಾಡ್ಕೋದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ವಾಮಾಚಾರದಿಂದ ಉಂಟಾಗಿರ್ತಕ್ಕಂಥ ಆತ್ಮಗಳಾಗಿರ್ಬೋದು, ಬೇರೆ ರೀತಿಯಾದಂಥ ಆತ್ಮಗಳಾಗಿರ್ಬೋದು, ದೋಷದಿಂದ ಕೂಡಿರ್ತ ಫಾಲ್ತು ಇತ್ಯಾದಿ ಆತ್ಮಗಳಾಗಿರ್ಬೋದು, ಅಂಥ ಸಮಸ್ಯೆಗಳ ನಿವಾರಣೆಗೆ, ದೇಹದಲ್ಲಿ ಆಗಿರ್ತಕ್ಕಂಥ ರೋಗ ರುಜಿನಗಳ ನಿವಾರಣೆಗೆ ಈ ಆಯಿಲನ್ನು ಬಳಸಿ. ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ಆತ್ಮ ಸಮಸ್ಯೆ ನಿವಾರಣೆ ಆಗೋದ್ರ ಜೊತೆಗೆ ಈ ಒಂದು ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಕೊಂಡು ದೋಷವನ್ನು ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡಿಕೊಂಡು ಜೀವನದಲ್ಲಿ ಶುದ್ಧತೆಯನ್ನು, ಧ್ಯಾನಾಭ್ಯಾಸದಲ್ಲಿ ಏನು ಪ್ರಗತಿ ಸಾಧಿಸ್ತೀರಾ ಅದೇ ರೀತಿಯಾದಂಥ ಶುದ್ಧತೆಯನ್ನು ಪಡಿಬೋದು ಅಂತ ಹೇಳ್ತಾ ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ರೇಚಕ ಪೂರಕ ಕುಂಭಕಾಭ್ಯಾಸವನ್ನು ನಾವು ಮನುಷ್ಯ ವರ್ಗ ಎಂಬತಕ್ಕಂಥದ್ದು ಆಚರಣೆಯನ್ನು ಮಾಡ್ತೇವೆ. ಅದರಲ್ಲಿ ಕುಂಭಕಾಭ್ಯಾಸವನ್ನು ಕೂಡ ಮಾಡ್ತೇವೆ, ಭ್ರಾಮರಿ ಅಭ್ಯಾಸವನ್ನು ಕೂಡ ಮಾಡ್ತೇವೆ, ಭಸ್ತ್ರಿಕಾ ಪ್ರಾಣಾಯಾಮವನ್ನು ಕೂಡ ನಾವು ಮಾಡ್ತೇವೆ. ಸೋಹಂ ಈ ಮತ್ತು ರಾಮ್ ಈ ರೀತಿಯಾದಂತಹ ಹಲವು ವಿಭಾಗದ ನಾವು ಧ್ಯಾನಾಭ್ಯಾಸದಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸವನ್ನು ನಾವು ಮಾಡ್ತೇವೆ. ಇದರಿಂದ ಯಾರಿಗೆ ಇಡನಾಡಿ ಬಂಧನವಾಗಿರುತ್ತೆ ಅಥವಾ ಪಿಂಗಳ ನಾಡಿ ಬಂಧನವಾಗಿರುತ್ತೆ ಅಂತ ತಂತ್ರದ ಮೂಲಕ ಅಲ್ಲ, ತಂತ್ರದ ಮೂಲಕ ಕೂಡ ಇರುತ್ತೆ, ಹಾಗೆ ಸಾಮಾನ್ಯವಾಗಿಯೂ ಕೂಡ ಇರುತ್ತೆ. ಹಾಗೆಯೇ ದೇಹದಲ್ಲಿ ಅನಾರೋಗ್ಯ ಸ್ಥಿತಿ ಇದ್ದಂಥ ಪಕ್ಷದಲ್ಲೂ ಕೂಡ ಇಡ ಪಿಂಗಳ ನಾಡಿನಲ್ಲಿ ಬಾಧೆಗಳಿರ್ತವೆ. ಆ ಕಾರಣದಿಂದಲೇ ರೋಗ ರುಜಿನಗಳು ಬರೋದು. ಈ ಒಂದು ಧ್ಯಾನವನ್ನು ಮಾಡುವ ಮೂಲಕ ಮನುಷ್ಯರು ಧ್ಯಾನವನ್ನು ಮಾಡುವ ಮೂಲಕ ಇಡನಾಡಿ ಶುದ್ಧ ಆಗುತ್ತೆ, ಇಲ್ಲ ಪಿಂಗಳ ನಾಡಿ ಶುದ್ಧ ಆಗುತ್ತೆ, ಅಥವಾ ಎರಡೂ ನಾಡಿಗಳು ಶುದ್ಧ ಆಗಬೇಕಂದ್ರೆ ಆಹಾರ ಸೇವನೆಯಲ್ಲಿ, ವಿಚಾರಧಾರೆಯಲ್ಲಿ, ಜೀವನದ ಶೈಲಿಯಲ್ಲಿ, ಧ್ಯಾನಾಭ್ಯಾಸದಲ್ಲಿ, ಹಾಗೆಯೇ ಸಕಾರಾತ್ಮಕ ಯೋಗಗಳನ್ನು ಮಾಡುವ ಮೂಲಕ, ಮುದ್ರಾಭ್ಯಾಸವನ್ನು ಮಾಡುವ ಮೂಲಕ, ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ ಈ ಸುಷುಮ್ನ ನಾಡಿಯನ್ನು ಜಾಗೃತಗೊಳಿಸಿಕೊಳ್ಳಲು ಸಾಧ್ಯ ಆಗುತ್ತೆ. ಅದು ಇಡ ಪಿಂಗಳ ಎರಡೂ ನಾಡಿ ಜಾಗೃತಿ ಆದರೆ ಆಗ ಸುಷುಮ್ನ ನಾಡಿ ಒಂದು ಬೆಳ್ಳಿಯ ಅಥವಾ ವಜ್ರದ ಹೊಳಪಿನಿಂದ ಕೂಡಿರ್ತಕ್ಕಂತಹ ಇಡ ಪಿಂಗಳ ಒಂದು ಚಕ್ರಗಳನ್ನು ಮತ್ತೊಂದು ಚಕ್ರಗಳನ್ನು ಬಳಸಿ ಬಳಸಿ ಬಂದಿರ್ತಾ. ಆದರೆ ಈ ಸುಷುಮ್ನ ನಾಡಿ ನೇರವಾಗಿ ಮೂಲಾಧಾರ ಚಕ್ರದಿಂದ ಆಜ್ಞಾ ಚಕ್ರದವರೆಗೂ ಕೂಡ ಇರ್ತಕ್ಕಂಥದ್ದು ಮತ್ತು ಅದರ ಮೇಲ್ಮುಖದಲ್ಲೂ ಕೂಡ ಹಲವು ಶಾಖೆಗಳಲ್ಲಿ ಅಥವಾ ಒಂದು ಮೂಲ ಶಾಖೆಯಲ್ಲಿ ಸಹಸ್ರ ಚಕ್ರಕ್ಕೆ ತಲುಪಿರ್ತಕ್ಕಂಥದ್ದನ್ನು ಕೂಡ ನಾವು ನಾವು ನೋಡ್ತೇವೆ. ಇದು ಉನ್ನತ ಶ್ರೇಣಿಯದು. ಈ ರೀತಿಯಾದಂಥ ಒಂದು ಪ್ರಗತಿ ಲಭ್ಯ ಆಗ್ಬೇಕಂತಂದ್ರೆ ಮನುಷ್ಯನಿಗೆ ಒಂದು ಇಡನಾಡಿ ಶುದ್ಧ ಆಗಿರಬೇಕು, ಪಿಂಗಳ ನಾಡಿ ಶುದ್ಧ ಆಗಿರ್ಬೇಕು, ಎರಡು ಶುದ್ಧ ಆಗಿರ್ಬೇಕು. ಇದಕ್ಕೆ ಆಚರಣೆಗಳು ಬೇಕು. ಆಚರಣೆಗಳಿಲ್ಲದೆ ಯಾವುದೇ ಕಾರಣಕ್ಕೂ ಕೂಡ ಇಡನಾಡಿ ಕೂಡ ಶುದ್ಧ ಆಗೋದಿಲ್ಲ, ಪಿಂಗಳ ನಾಡಿ ಕೂಡ ಶುದ್ಧ ಆಗೋದಿಲ್ಲ. ಆ ರೀತಿಯಾದಂಥ ಜನಗಳು ಏನಾದ್ರು ಇದ್ದಂಥ ಪಕ್ಷದಲ್ಲಿ ಅವರು ಪೂರ್ವ ಸಾಧನೆಯನ್ನು ಮಾಡಿರ್ತಾರೆ, ಆಧ್ಯಾತ್ಮಿಕ ಆಚರಣೆಗಳನ್ನು ಮಾಡಿರ್ತಾರೆ, ಯಾವುದೇ ಧ್ಯಾನ ವಿಭಾಗದ ಕಾರ್ಯವನ್ನು ಮಾಡದಿದ್ರು, ಯಾವುದೇ ರೀತಿಯಾದಂಥ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಒಂದು ಕಾರ್ಯಗಳನ್ನು ಮಾಡದಿದ್ರು ಕೂಡ ಅವರು ಪೂರ್ವ ಪೂರ್ವದ ಕರ್ಮಗಳ ಅನುಸಾರ, ಪುಣ್ಯದ ಅನುಸಾರ, ಆ ಚಕ್ರಗಳ ಜಾಗೃತಿ ಅನುಸಾರ ಜೀವನದಲ್ಲಿ ಆ ರೀತಿಯಾದಂಥ ಆಹಾರ, ವಿಹಾರ, ವಿಚಾರ, ಜೀವನದ ಶೈಲಿ ಈ ರೀತಿಯಾಗಿ ನಿರ್ಮಾಣ ಮಾಡ್ಕೊಂಡಿರುತ್ತೆ. ಯಾಕೆ ಚಕ್ರ ಜಾಗೃತಿ ಆಗಿರುತ್ತೆ, ಜೀವಕ್ಕೆ ಗೊತ್ತಿರುತ್ತೆ ನಾನು ಏನು ಸೇವನೆ ಮಾಡಿದ್ರೆ ಒಳ್ಳೆಯದು, ಏನು ಏನು ಸೇವನೆ ಮಾಡದಿದ್ರೆ ಒಳ್ಳೆಯದು. ಅದು ಆಹಾರ ಆಗಿರ್ಬೋದು, ವಿಷಯಗಳಾಗಿರ್ಬೋದು, ಜೀವನದಲ್ಲಿ ಕಾರ್ಯಕಲಾಪಗಳಾಗಿರ್ಬೋದು, ನಾನು ಯಾವುದು ಮಾಡೋದು ಸರಿ, ಯಾವುದು ಮಾಡದಿದ್ರೆ ಸರಿ, ಇದೆಲ್ಲ ಕೂಡ ಗೊತ್ತಿರುತ್ತೆ. ಅದರಿಂದಾಗಿ ಆಟೋಮೆಟಿಕ್ಕಾಗಿ ಆ ರೀತಿಯಾದಂಥ ಸ್ಥಿತಿಗತಿಗಳಿರ್ತವೆ. ಇಲ್ಲದಿದ್ದರೆ ನಿರ್ಮಾಣವನ್ನು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ. ಇದು ಮನುಷ್ಯನ ಆಚರಣೆ. ಈ ಮನುಷ್ಯನ ಆಚರಣೆಯಲ್ಲಿ ಆಸನಗಳ ಮೂಲಕ, ವ್ಯಾಯಾಮವನ್ನು ಮಾಡುವ ಮೂಲಕ, ಯೋಗ ಮಾಡುವ ಮೂಲಕ ಇಡಾಪಿಂಗಳ ಸುಷುಮ್ನ ನಾಡಿ ಜಾಗೃತಿ ಆಗುತ್ತೆ. ಆದರೆ ಶಿವಪ್ಪ ಯಾವ ರೀತಿಯಾದಂಥ ಧ್ಯಾನವನ್ನು ಮಾಡುತ್ತೆ? ಶಿವಪ್ಪ ಉಸಿರಾಡುವ ರೀತಿಯಾಗಿ ಇಡ ಅಥವಾ ಪಿಂಗಳ ಸುಷುಮ್ನ ನಾಡಿಗೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸವನ್ನು ಮಾಡುವ ಕುರಿತು ನಾವು ಆಲೋಚಿಸುವುದಾದರೆ ಅಥವಾ ತಿಳಿಯುವುದಾದರೆ, ಶಿವಪ್ಪ ಯಾವುದೇ ರೂಪದ ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇಡ ಪಿಂಗಳ ನಾಡಿಗೆ ಸುಷುಮ್ನ ನಾಡಿಗೆ ಸಂಬಂಧಪಟ್ಟಂತೆ ಯಾವುದೇ ಜಾಗೃತಿ ಕಾರ್ಯವನ್ನು ಮಾಡೋದಿಲ್ಲ, ಯಾವುದೇ ಉಸಿರಾಟವನ್ನು ಕೂಡ ಆಡೋದಿಲ್ಲ. ಬದಲಿಗೆ ಅದು ಸ್ವಯಂ ವಾಯು, ಅದು ಸ್ವಯಂ ಅಗ್ನಿತತ್ವ, ಸ್ವಯಂ ಐದು ತತ್ವಗಳಿಗಿಂತ ಮಿಗಿಲಾಗಿ ಇರ್ತಕ್ಕಂತಹ ಶಕ್ತಿ. ಅಣಿಮ, ಲಗಿಮ, ಮಹಿಮ, ಇಶಿತ್ವ, ವಶಿತ್ವ, ಪ್ರಕಾಮ್ಯ, ಇಷ್ಟಸಿದ್ಧಿ, ಎಲ್ಲ ರೀತಿಯಾದಂಥ ಸಿದ್ಧಿಗಳು ಶಿವಪ್ಪನದ್ದೇ. ಎಲ್ಲ ಸಿದ್ಧಿಯೇ ಅದು.
ಹಾಗಾಗಿ ದೈವಶಕ್ತಿಗಳು ಉಸಿರಾಡ್ತಕ್ಕಂಥದ್ದು ಮಾನವನ ರೀತಿಯಾಗಿ ಉಸಿರಾಡ್ತಕ್ಕಂಥ ಸ್ಥಿತಿ ಇರೋದಿಲ್ಲ. ಇಡನಾಡಿಯಲ್ಲಿ ಉಸಿರು ತಗೊಳ್ಳೋದು ಅಥವಾ ಪಿಂಗಳನಾಡಿನಲ್ಲಿ ಬಿಡೋದು, ಪಿಂಗಳನಾಡಿನಲ್ಲಿ ತಗೊಳ್ಳೋದು, ಇಡನಾಡಿನಲ್ಲಿ ಬಿಡೋದು, ಅಥವಾ ಸೂಕ್ಷ್ಮ ಈ ಒಂದು ನಾಡಿ ಏನಿದೆ ಅದನ್ನು ಜಾಗೃತಗೊಳಿಸ್ಕೊಳ್ಳೋದು, ಇದ್ರ ಪ್ರಶ್ನೆ ಬರೋದೇ ಇಲ್ಲ. ಅವರು ಸಂಪೂರ್ಣ ಶುದ್ಧ ಸಕಾರಾತ್ಮಕ. ಈ ಮನುಷ್ಯನ ಸ್ಥಿತಿಯಂತೆ, ಮನುಷ್ಯನ ಸ್ಟೇಟಸ್ನಂತೆ ಅವರು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಧ್ಯಾನ ವಿಭಾಗವನ್ನು ಮಾಡೋದೇ ಇಲ್ಲ, ಧ್ಯಾನಾಭ್ಯಾಸವನ್ನು ಮಾಡೋದೇ ಇಲ್ಲ, ಧ್ಯಾನವನ್ನು ಮಾಡೋದೇ ಇಲ್ಲ. ಕೇವಲ ಯೋಗ ನಿದ್ರೆ ಅಥವಾ ಯೋಗದ ಧ್ಯಾನ, ಧ್ಯಾನದಲ್ಲಿ ಯೋಗ, ಯೋಗ ನಿದ್ರೆ, ಧ್ಯಾನದಲ್ಲಿ ಯೋಗ. ಯೋಗ ಯಾವುದು? ಗಮನಿಸುವುದು, ಲೋಕವನ್ನು ಗಮನಿಸುವ ಯೋಗ. ಅವರಿಗೆ ಯಾವುದೇ ರೀತಿಯಾದಂಥ ಚಂದ್ರಗ್ರಹದ ಪ್ರಭಾವ ಆಗಲಿ, ಸೂರ್ಯಗ್ರಹದ ಪ್ರಭಾವ ಆಗಲಿ, ಪಂಚತತ್ವದ ಪ್ರಭಾವಗಳಾಗಲಿ, ಗ್ರಹಗಳ ಪ್ರಭಾವಗಳಾಗಲಿ, ಮನುಷ್ಯರ ಪ್ರಭಾವ ಆಗಲಿ, ಆತ್ಮಗಳ ಪ್ರಭಾವ ಆಗಲಿ, ಕರ್ಮಗಳ ಫಲ ಪ್ರಭಾವ ಆಗಲಿ ಯಾವುದೂ ಕೂಡ ಅವರಿಗೆ ತಾಕೋದಿಲ್ಲ. ಈ ರೀತಿಯಾದಂಥ ಪ್ರಭಾವಗಳಿದ್ದಂತಹ ಪಕ್ಷದಲ್ಲಿ ಮನುಷ್ಯನಲ್ಲಿ ಇಂಥ ಆ ಸ್ಥಿತಿ ಇರುತ್ತೆ. ಚಕ್ರಗಳು ಜಾಗೃತಿಯಾಗಿರೋದಿಲ್ಲ. ದೇವರಿಗೆ ಚಕ್ರ ಜಾಗೃತಿಯಾಗಿರೋದಿಲ್ವಾ? ದೇವರಿಗೆ ಸಂಪೂರ್ಣ ಸಶಕ್ತ ಸ್ಥಿತಿಯಲ್ಲಿರ್ತಾರೆ ಅವರು. ಈ ಭೂಮಂಡಲದ ಭೌತಿಕ ಸ್ಥಿತಿಯಲ್ಲಿ ಏನಿರೋದಿಲ್ಲ ಅಂತ ಭಕ್ತರಿಗೆ ದರ್ಶನವನ್ನು ಕೊಡಬೇಕಂತ ಸಂದರ್ಭ ಬರುತ್ತೋ, ಆಕಾರ ಸಾಕಾರ ನಿರಾಕಾರ ಸ್ವರೂಪದಲ್ಲಿ ಅವರು ಆಕಾರಕ್ಕೆ ಬಂದರೆ ಬರ್ಬೋದು ಅಥವಾ ಈ ಒಂದು ಸಾಕಾರ ರೂಪದಲ್ಲಿ ಬಂದು ದರ್ಶನವನ್ನು ಕೊಡ್ಬೋದು. ಆ ಸಂದರ್ಭದಲ್ಲಿ ಆ ಸ್ಥಿತಿಯನ್ನು ನಾವು ಕಾಣ್ತೇವೆ, ಉಸಿರಾಡುವಂತೆ, ಮಾತನಾಡುವಂತೆ ಇರುತ್ತೆ. ಆದರೆ ಅದಕ್ಕೆ ಈ ರೀತಿಯಾದಂಥ ಮನುಷ್ಯ ವರ್ಗದಂತೆ ಧ್ಯಾನಾಭ್ಯಾಸವನ್ನು ಮಾಡಬೇಕು, ಇಡ ಪಿಂಗಳ ನಾಡಿ ಜಾಗೃತಗೊಳಿಸ್ಕೋಬೇಕು, ಸುಷುಮ್ನ ನಾಡಿ ಜಾಗೃತಗೊಳಿಸ್ಕೋ, ಅದ್ರ ಪ್ರಶ್ನೆನೇ ಬರೋದಿಲ್ಲ. ಅವ್ರು ಜಾಗೃತ ಇಲ್ಲ ಅಂದರೂ ಸಾಮಾನ್ಯ ಮನುಷ್ಯರು. ಅವರು ಸಂಪೂರ್ಣ ಈ ತತ್ವಗಳಿಂದ, ಈ ಗ್ರಹಗತಿಗಳ ವಾತಾವರಣದಿಂದ, ಸೂರ್ಯ ಚಂದ್ರರ ಪ್ರಭಾವದಿಂದ, ರಾಹುಕೇತುಗಳಾಗಿರ್ಬೋದು, ಗ್ರಹಗಳಾಗಿರ್ಬೋದು, ಅನ್ಯ ಶಕ್ತಿಗಳ ಪ್ರಭಾವದಿಂದ ಸಂಪೂರ್ಣ ಮುಕ್ತ. ಎಲ್ಲರೂ ಕೂಡ ಭಗವಂತನ ಸೃಷ್ಟಿಯವರು. ಹಾಗಾಗಿ ಅವರ ಸೃಷ್ಟಿ ಅವರಿಗೆ ಪ್ರಭಾವ ಬೀರದು. ಬದಲಿಗೆ ಅವರು ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತ. ಹಾಗಾಗಿ ಭೂಮಂಡಲದ ಕಾಲಕ್ಕೂ ಕೂಡ ಸಂಬಂಧಪಟ್ಟಿಲ್ಲ. ಕಾಲಕ್ಕೆ ಸಂಬಂಧಪಟ್ಟಿಲ್ಲ ಅಂದಮೇಲೆ ಅವರು ಮಾನವನಂತೆ ಉಸಿರಾಡ್ತಕ್ಕಂಥದ್ದನ್ನು ಅವರು ಉಸಿರಾಡೋದಿಲ್ಲ. ಈ ಭೂಮಂಡಲದಲ್ಲಿ ಈ ತತ್ವಗಳನ್ನು ಹೊಂದಿರತಕ್ಕಂಥ ದೇಹ ಅಲ್ಲ ಅವ್ರದ್ದು. ಅವರು ಬೇಕಂದಾಗ ಆ ರೂಪದಲ್ಲಿ ಪ್ರಕಟ ಆಗ್ತಾರೆ. ಅದನ್ನು ಬಿಟ್ಟರೆ ಮನುಷ್ಯರಂತೆ ಅವರು ದೇಹವನ್ನು ಹೊಂದಿಲ್ಲ. ಈ ಮೂರ್ತಿ ರೂಪದಲ್ಲಿ ಕೂಡ ನಾವು ದೇವಸ್ಥಾನಗಳಲ್ಲಿ ನಾವು ನೋಡ್ತೇವೆ, ಅಲ್ಲಿ ಕೂಡ ಅವರು ಉಸಿರಾಡೋದಿಲ್ವೇ? ಅವ್ರದ್ದೇ ತತ್ವಸ್ಥಿತಿ ಬೇರೆ, ಜಾಗೃತ ಸ್ಥಿತಿ ಬೇರೆ. ಸದಾ ಜಾಗೃತಿ ಇರುತ್ತೆ, ಅಜಾಗೃತ ಸ್ಥಿತಿ ಪ್ರಶ್ನೆ ಬರೋದೇ ಇಲ್ಲ. ಅಲ್ಲಿ ಒಂದು ಉಪಸ್ಥಿತಿ, ಎಷ್ಟು ಪ್ರಮಾಣ ಬರ್ತಾರೋ ಹೋಗ್ತಾರೋ ಅಲ್ಲೇ ಇರ್ತಾರೋ ಇರೋದಿಲ್ವೋ. ಅವರು ಉಸಿರಾಡ್ತಕ್ಕಂಥದ್ದು ಇಲ್ಲಿ ಮಾತ್ರ ಜೀವ. ಯಾವುದು? ಮನುಷ್ಯ ವರ್ಗದ ಜೀವ. ಜೀವಕ್ಕೆ ಬೇಕು ವಾಯು ಬದುಕಲಿಕ್ಕೆ. ಅವರು ಜೀವನ ಖಂಡಿತ ಅಲ್ಲ, ದೈವಶಕ್ತಿ ಸಂಪೂರ್ಣ ಶುದ್ಧ ಸಕಾರಾತ್ಮಕ ಚೇತನ ಜಾಗೃತ ಪರಿಪೂರ್ಣ ಪ್ರಬಲ ನಿಯಾಮಕರು ಹೌದು ಮತ್ತು ಅನಂತ, ನಿಶ್ಚಿತ, ಶಾಶ್ವತ. ಯಾವುದು ಶಾಶ್ವತವಾದದ್ದು ಅದು ತಾತ್ಕಾಲಿಕ ವ್ಯವಸ್ಥೆಯಲ್ಲಿ, ತಾತ್ಕಾಲಿಕ ಸ್ಥಿತಿಯಲ್ಲಿ ಬದಲಾವಣೆಯನ್ನು ಹೊಂದತಕ್ಕಂಥ ಸ್ಥಿತಿಯಲ್ಲಿ ಅವ್ರು ಖಂಡಿತ ಇರೋದಿಲ್ಲ. ದೈವಶಕ್ತಿ ಎಲ್ಲರೂ ಬಂದು ಬದಲಾದರು, ಭೂಮಿ ಮೇಲೆ ಉಳ್ಕೊಬಿಟ್ರು, ಆಮೇಲೆ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಬಾಧೆಗಳಾದವು, ಆ ರೀತಿಯಾಗಿ ಏನಾರು ಇದೆಯಾ? ಈ ರೀತಿಯಾಗಿಲ್ಲ. ಶಿವಪ್ಪ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಸಿರಾಟ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಅವರು ಧ್ಯಾನವನ್ನು ಮಾಡೋದಿಲ್ಲ, ಬದಲಿಗೆ ಧ್ಯಾನದ ಯೋಗ ರೂಪ ಆ ರೀತಿಯಾಗಿರುತ್ತೆ, ಮುದ್ರೆ ಆ ರೀತಿಯಾಗಿರುತ್ತೆ, ಆಸನ ಆ ರೀತಿಯಾಗಿರುತ್ತೆ. ವಾಯು ಅವರಲ್ಲಿ ಇಲ್ಲ ಅಂದರೆ ಆಗ ಉಸಿರಾಡ್ತಾರೆ, ಅವರು ಸ್ವಯಂ ವಾಯು. ಹಾಗಾಗಿ ಯೋಗ ನಿದ್ರೆ ಲೋಕವನ್ನು ಗಮನಿಸ್ತಾರೆ, ಯಾವ ಲೋಕದಲ್ಲಿ ಏನಾಗ್ತಾ ಇದೆ, ಜೀವಗಳು ಏನು ಮಾಡ್ತಾ ಇದ್ದಾವೆ. ಅಹಂ ಬ್ರಹ್ಮಾಸ್ಮಿ ಅಲ್ವಾ, ಜೀವಗಳೆಲ್ಲ ಬ್ರಹ್ಮ ಬ್ರಹ್ಮ ಅವರಿಂದಾನೇ ಉತ್ಪನ್ನ ಆಗಿರೋದು. ಅದರಿಂದಾಗಿ ನನ್ನ ನನ್ನನ್ನು ನಾನು ಉತ್ಪನ್ನ ಮಾಡ್ಕೊಂಡಿದ್ದೀನಿ, ನಾನು ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅದನ್ನು ನೋಡ್ತಾರೆ. ಒಂದು ರೀತಿಯಾಗಿ ಸಂತಾನವೂ ಹೌದು, ಒಂದು ರೀತಿಯಾಗಿ ಪರಬ್ರಹ್ಮ ಹೌದು. ಅವರಿಂದ ಉತ್ಪನ್ನ ಆಗಿರ್ತಕ್ಕಂಥ ಸಂಬಂಧದಲ್ಲಿ ತಗೊಂಡ ಸಂತಾನ ಆತ್ಮವನ್ನೇ ನಾವು ನೋಡಿದಂತಹ ಪಕ್ಷದಲ್ಲಿ ಅವರ ಅಂಶ. ಹೀಗೆ ಶಿವಪ್ಪ ಹೇಗೆ ಉಸಿರಾಡುತ್ತೆ, ಧ್ಯಾನವನ್ನು ಮಾಡುತ್ತೆ, ಆ ರೀತಿಯಾಗಿ ಉಸಿರಾಟ ಆಡೋದ್ರಿಂದ, ಆ ರೀತಿಯಾಗಿ ಧ್ಯಾನವನ್ನು ಮಾಡೋದ್ರಿಂದ ಪ್ರಬಲವಾದಂಥ ಶಕ್ತಿ ಸಿಗುತ್ತಾ ಪ್ರಶ್ನೆ ಬರೋದಿಲ್ಲ. ಮನುಷ್ಯ ಐದು ತತ್ವಗಳಿಂದ ಕೂಡಿದ್ದು, ಗ್ರಹಗತಿಗಳ ಪ್ರಭಾವದಿಂದಿದ್ದು, ವಾತಾವರಣಗಳಿಂದ, ಬೇಸಿಗೆಕಾಲ, ಮಳೆಗಾಲ, ಚಳಿಗಾಲ, ವಸಂತಕಾಲ, ವಾತಾವರಣಗಳಿಂದ ಪ್ರಭಾವಿತವಾಗಿದ್ದು, ವಿಷಯಗಳಿಂದ ಪ್ರಭಾವಿತವಾಗುತ್ತೆ, ಭಗವಂತ ಆಗೋದಿಲ್ಲ ವಿಷಯಗಳಿಂದ. ಆ ದೇಹಕ್ಕೆ ರೋಗ ರುಜಿನಗಳು ಬರ್ತಾವೆ, ಭಗವಂತನಿಗೆ ಬರೋದಿಲ್ಲ. ಸೂರ್ಯಚಂದ್ರರ ಪ್ರಭಾವ ಹಗಲು ಇರುಳು ಮನುಷ್ಯನಿಗೆ ಬೇಕು, ಅವ್ರಿಗಲ್ಲ, ಅವ್ರು ಸದಾ ಬೆಳಕು. ಹಾಗಾಗಿ ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದು ಮನುಷ್ಯನಿಗೆ ಯಮ ನಿಯಮಾದಿಗಳ, ಪತಂಜಲಿಯವರ ಅಷ್ಟಾಂಗ ಯೋಗ, ರಾಜಯೋಗ, ಈ ಒಂದು ವಿಧಾನದಲ್ಲಿ ಯಮ ನಿಯಮಗಳನ್ನು ಅನುಸರಿಸಿ ಸಕಾರಾತ್ಮಕ ಆಚರಣೆಗಳನ್ನು ಮಾಡುವ ಮೂಲಕ ಜೀವ ಧ್ಯಾನಾಭ್ಯಾಸವನ್ನು ಮಾಡಬೇಕು. ಮನುಷ್ಯವರ್ಗ ಧ್ಯಾನಾಭ್ಯಾಸವನ್ನು ಮಾಡಬೇಕೇ ಹೊರತು ನಾವು ಭಗವಂತನಂತೆ ಧ್ಯಾನವನ್ನು ಮಾಡ್ತಾನೆ ಆ ಶಕ್ತಿ ಸಾಮರ್ಥ್ಯ ಇಲ್ಲ. ಎಂಟು ಚಕ್ರಗಳು, ಅದಕ್ಕೆ ಮಿಗಿಲಾಗೂ ಕೂಡ ಚಕ್ರಗಳಿದ್ದಾವೆ. ನೂರ ಹದಿನಾಲ್ಕು ಚಕ್ರಗಳಲ್ಲಿ ಎರಡು ಎಕ್ಸೆಪ್ಷನ್, ನೂರ ಹನ್ನೆರಡು, ಅದರಲ್ಲಿ ನೂರ ಹನ್ನೆರಡರಲ್ಲಿ ಧ್ಯಾನಾಭ್ಯಾಸವನ್ನು ನಾವು ಕಾಣ್ತೇವೆ. ನೂರು ಚಕ್ರಗಳಿಗೆ ಸಂ ನೂರ ಹನ್ನೆರಡು ಚಕ್ರಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಧ್ಯಾನಾಭ್ಯಾಸಕ್ಕೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಯಾವುದರಲ್ಲಿ ನಾವು ವಿಜ್ಞಾನ ಭೈರವ ತಂತ್ರದಲ್ಲಿ ನೂರ ಹನ್ನೆರಡು ಧ್ಯಾನದ ವಿಧಿಗಳನ್ನು ಶಿವಪ್ಪನಿಂದ ಮನುಷ್ಯರಿಗೆ ತಿಳಿಸಿರ್ತಕ್ಕಂತಹ ಧ್ಯಾನ ವಿಧಿಗಳನ್ನು ನಾವು ನೋಡ್ತೇವೆ. ಹೀಗಿದ್ದಾಗ ಮನುಷ್ಯರ ಧ್ಯಾನ ವಿಧಿಗಳು ಬೇರೆ, ಭಗವಂತನ ಯೋಗ ಧ್ಯಾನ ಬೇರೆ ಆಗಿರುತ್ತೆ. ಹಾಗಾಗಿ ಮನುಷ್ಯನಿಗೆ ಅನುಕೂಲಕರವಾಗ್ತಕ್ಕಂತಹ ಈ ಒಂದು ವಿಜ್ಞಾನ ಭೈರವ ತಂತ್ರದಲ್ಲಿ ಹೇಳಿರ್ತಕ್ಕಂತಹ ನೂರ ಹನ್ನೆರಡು ವಿಧಿಗಳನ್ನು ಯಾರ್ಯಾರಿಗೆ ಯಾವ್ಯಾವ ವಿಧಿಗಳು ದೇಹಕ್ಕೆ ಅನುಗುಣವಾಗಿ, ಪ್ರಕೃತಿಗೆ ಅನುಗುಣವಾಗಿ, ಬುದ್ಧಿಗೆ ಅನುಗುಣವಾಗಿ, ಹಾಗೆ ಆಯಸ್ಸಿಗೆ ಅನುಗುಣವಾಗಿ, ತಿಳುವಳಿಕೆಗೆ ಅನುಗುಣವಾಗಿ ಆಯ್ಕೆಯನ್ನು ಮಾಡಿಕೊಂಡು ಆ ಒಂದು ಧ್ಯಾನ ವಿಭಾಗದಲ್ಲಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ. ಅದು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ. ಏಕೆಂದರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹ ಮಗುವಿನಂತೆ ರಚನೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಹಾನಿಕಾರಕ ಆತ್ಮಗಳು, ಹಾನಿಕಾರಕ ಅಂಶಗಳು ದಾಳಿ ಮಾಡ್ತಾ ಆ ಸಂದರ್ಭದಲ್ಲಿ ರಕ್ಷಣೆಯನ್ನು ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತಾ ಅವಶ್ಯವಾಗಿ ಗಮನಿಸಿ. ಭಗವಂತನಂತೆ ಧ್ಯಾನವನ್ನು ಮನುಕುಲ ಆಚರಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಪ್ರಗತಿ, ಸಕಾರಾತ್ಮಕ ಮತ್ತು ಶ್ರೇಷ್ಠ ಈ ಒಂದು ಸ್ಥಿತಿಯನ್ನು ಪ್ರಾಪ್ತಿಗೊಳಿಸ್ಕೊಳ್ಬೇಕಾಗತ್ತೆ. ಅದರಲ್ಲಿ ಚಕ್ರದ ಜಾಗೃತಿ, ಈ ಒಂದು ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರಕ್ಕೆ ಮಿಗಿಲಾಗಿ ದಾಟಿದ ನಂತರ ಒಂದೆರಡು ಕ್ರಮಶಃ ಹಂತಗಳನ್ನು ನಾವು ದಾಟ್ತೇವೆ. ಅದನ್ನು ಬಿಟ್ಟರೆ ಭಗವಂತನಂತೆ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದು ಏನಿದೆ, ಅವ್ರ ವಾಯು ಸೇವನೆ ಇಲ್ಲ, ಅವರು ಸ್ವಯಂ ಆ ಶಕ್ತಿ, ಹಾಗಾಗಿ ಅವರಿಂದಾನೇ ಉತ್ಪನ್ನ ಆಗಿರ್ತಕ್ಕಂಥದ್ದು. ಆ ಅಂಥ ಸಂದರ್ಭದಲ್ಲಿ ಅವರು ಹೊರಗಡೆಯಿಂದ ವಾಯು ಸೇವನೆಯನ್ನು ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.